113 ವರ್ಷದ ಇತಿಹಾಸವಿರುವ MCC ಬ್ಯಾಂಕಿನ 20ನೇ ಶಾಖೆ ಆಗಸ್ಟ್ 3ರಂದು ಬೈಂದೂರಿನಲ್ಲಿ ಉದ್ಘಾಟನೆಯಾಗಲಿದೆ ಎಂದು ಬ್ಯಾಂಕ್ ಅಧ್ಯಕ್ಷ ಅನಿಲ್ ಲೋಬೋ ಮಂಗಳೂರಿನಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಈ ಬ್ಯಾಂಕ್ 113 ವರ್ಷಗಳ ಒಂದು ಚರಿತ್ರೆ ಉಂಟು. 13 ವರ್ಷಗಳಲ್ಲಿ ಸಮಾಜದಲ್ಲಿ ಏನು ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಮ್ಮ ಗ್ರಾಹಕರಿಗೆ ಕೊಡುವ ಸೇವೆಯನ್ನು ಎಲ್ಲ ಕೊಟ್ಟು ಈ ನಮ್ಮ ಕರಾವಳಿಯಲ್ಲಿ ಒಂದು ಜನಮನ್ನಣೆ ಗಳಿಸಿದ ಇದೊಂದು ಬ್ಯಾಂಕ್ ಆಗಿದೆ. ಇವತ್ತು ನಾವು ನಮ್ಮ ಬ್ಯಾಂಕು ಬರೀ ಒಂದು ಕರಾವಳಿ ಜಿಲ್ಲೆಗೆ ಸೀಮಿತವಾಗಿತ್ತು. ಉಡುಪಿ ಮತ್ತು ದಕ್ಷಿಣ ಜಿಲ್ಲೆಗೆ ಈ ಕಾರ್ಯಕ್ಷೇತ್ರ ಹೊಂದಿತ್ತು. ಕಳೆದ ನಮ್ಮ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದ ಮೇಲೆ ನಮ್ಮ ಈ ಬ್ಯಾಂಕಿನ ಕಾರ್ಯಕ್ಷೇತ್ರ ಇಡೀ ಕರ್ನಾಟಕಕ್ಕೆ ವಿಸ್ತರಿಸಲು ನಮಗೆ RBIನವರು ಪರವಾನಗಿ 2023ರಲ್ಲಿ ಕೊಟ್ಟಿದೆ. ತದನಂತರ ನಾವು ನಮ್ಮ ಶಾಖೆಗಳನ್ನು ವಿಸ್ತರಿಸಲು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ 16 ಶಾಖೆಗಳು ಇದ್ದವು. ಕಳೆದ 25 ವರ್ಷ ನಂತರ ನಾವು ನಮ್ಮ ಬ್ಯಾಂಕಿನ ಏನು RBIನವರು ಪ್ಯಾರಾಮೀಟರ್ಸ್ ಇಟ್ಟಿದ್ದಾರೆ, ಮಾನದಂಡಗಳನ್ನು ಇಟ್ಟಿದ್ದೇವೆ. ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ನಾವು ಅದನ್ನು ಪೂರೈಸಿ RBIನವರು ನಮಗೆ ಈ ಬ್ಯಾಂಕನ್ನು ಹೊಸ ಶಾಖೆಗಳನ್ನು ಮಾಡಲು ನಮಗೆ ಕಳೆದ 23 ವರ್ಷದಿಂದ ನಮಗೆ ಪರವಾನಗಿಯನ್ನು ಕೊಟ್ಟಿದೆ.
MCC bank 2025ರ ಮಾರ್ಚ್ಗೆ ಮುಕ್ತಾಯಗೊಂಡ ವಿತ್ತೀಯ ವರ್ಷದಲ್ಲಿ ಎಲ್ಲ ವ್ಯವಹಾರ ಮಾಪನಗಳಲ್ಲಿ ಗಮನಾರ್ಹ ಪ್ರಗತಿಯನ್ನು ಸಾಧಿಸಿದೆ ಎಂದು ತಿಳಿಸಿದರು. ಕೇವಲ ಕರ್ನಾಟಕದ ಕರಾವಳಿಯ ಜಿಲ್ಲೆಗಳಾದ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಿಗೆ ಸೀಮಿತವಾಗಿದ್ದ ಬ್ಯಾಂಕಿನ ಕಾರ್ಯವ್ಯಾಪ್ತಿಯನ್ನು ಪ್ರಸ್ತುತ ಆಡಳಿತ ಮಂಡಳಿ ಅಧಿಕಾರ ವಹಿಸಿಕೊಂಡ ನಂತರ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ವಿಸ್ತರಿಸಿದೆ. MCC bank ಸಂಪೂರ್ಣವಾಗಿ ಕೋರ್ ಬ್ಯಾಂಕಿಂಗ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಇತರ ಖಾಸಗಿ ಮತ್ತು ಸಾರ್ವಜನಿಕ ವಲಯದ ಬ್ಯಾಂಕ್ಗಳಲ್ಲಿ ಲಭ್ಯವಿರುವ ಎಲ್ಲ ಸೇವೆ ಮತ್ತು ಸೌಲಭ್ಯಗಳು MCC ಬ್ಯಾಂಕ್ನಲ್ಲಿ ದೊರೆಯುತ್ತಿವೆ ಎಂದು ತಿಳಿಸಿದರು. ಇನ್ನು ಬೈಂದೂರಿನಲ್ಲಿ ತನ್ನ 20ನೇ ಶಾಖೆಯನ್ನ ಆಗಸ್ಟ್ 3ರಂದು ಉದ್ಘಾಟಿಸಲಿದೆ ಎಂದು ತಿಳಿಸಿದ ಅವರು, ಅಕ್ಟೋಬರ್ 5, 2025ರಂದು 21ನೇ ಶಾಖೆಯನ್ನ ಸಂತೆಕಟ್ಟೆಯಲ್ಲಿ ತೆರೆಯಲಾಗುವುದು ಎಂದು ತಿಳಿಸಿದರು.
ಅದರಲ್ಲೂ ಈ ವರ್ಷ ನಮ್ಮದು 2 ಹೊಸ ಶಾಖೆಗಳನ್ನು ಮಾಡುವ ಆಲೋಚನೆ ಇದೆ. ಅದರಲ್ಲಿ ಮೊದಲನೇದಾಗಿ ಈ ತಿಂಗಳಿನ ಆಗಸ್ಟ್ 3ರಂದು ನಾಡದು ಆದಿತ್ಯವಾರ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿ ನಮ್ಮದು ಬ್ರಾಂಚ್ 20ನೇ ಶಾಖೆ ಬೈಂದೂರಿನಲ್ಲಿ ಕಾರ್ಯಾರಂಭಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಅಲ್ಲಿನ ಬೈಂದೂರಿನ ಶಾಸಕರು ಆಗಮಿಸುತ್ತಾರೆ. ಆಶೀರ್ವಚನ ಮಾಡಲು ಬೈಂದೂರು ಹೋಲಿ ಕ್ರಾಸ್ ಚರ್ಚಿನ parish priest Reverend Father Vincent ಕೊಯ್ಲೂರವರು ಸಹ ಈ ಕಾರ್ಯಕ್ರಮಕ್ಕೆ ಆಶೀರ್ವಚನ ಮಾಡಲಿದ್ದಾರೆ. ಹಾಗೆಯೇ ಇನ್ನೂ ಇತರ ಕಾರ್ಯಕ್ರಮಗಳು ನಮ್ಮ 2 ಜಿಲ್ಲೆಗಳಲ್ಲಿ 6 ಕಡೆ ATM ಅನ್ನು ನಾವು ಅಳವಡಿಸಲು ನಾವು ಈವಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ. ಅದನ್ನು ಸಹ 9 ತಾರೀಕಿಗೆ ಎಟಿಎಂ, 9ನೇ ಎಟಿಎಂ ಬೆಳ್ಮಾನ್ನಲ್ಲಿ ಉದ್ಘಾಟನೆಗೊಳ್ಳಲಿದೆ. 10ನೇ ಎಟಿಎಂ ಸುರತ್ಕಲ್ ಶಾಖೆಯಲ್ಲಿ ನಾವು ಉದ್ಘಾಟನೆಗೊಳ್ಳಲಿದೆ. 11ನೇ ಎಟಿಎಂ ಉಡುಪಿಯಲ್ಲಿ, 12ನೇ ಎಟಿಎಂ ಕುಲಶೇಖರದಲ್ಲಿ, 13ನೇ ಎಟಿಎಂ ಸಂತೆಕಟ್ಟೆಯಲ್ಲಿ, 14ನೇ ಎಟಿಎಂ ಉಡುಪಿಯಲ್ಲಿ, ಹೀಗೆ ಆರು ಕಡೆ ಹೊಸ ಎಟಿಎಂಗಳನ್ನು ನಾವು ಅಳವಡಿಸಲು ನಾವು ಉದ್ಘಾಟನೆಗೊಳ್ಳಲಿದೆ ಮುಂದಿನ ತಿಂಗಳಲ್ಲಿ. ಹಾಗೆಯೇ 21ನೇ ಶಾಖೆ ಸಂತೆಕಟ್ಟೆ ಮಿಲಾಗ್ರಿಸ್, ಉಡುಪಿ ಜಿಲ್ಲೆಯ ಸಂತೆಕಟ್ಟೆ ಮಿಲಾಗ್ರಿಸ್ 21ನೇ ಶಾಖೆ ಅಕ್ಟೋಬರ್ 5ರಂದು ಉದ್ಘಾಟನೆಗೊಳ್ಳಲಿದೆ. ಹಾಗೂ ಅಲ್ಲಿ ಸಹ ಒಂದು ನಾವು ಆ ದಿವಸ ಎಟಿಎಂ ಅನ್ನು ಸಂತೆಕಟ್ಟೆಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ಹೀಗೆ ಹಲವಾರು ಕಾರ್ಯಕ್ರಮಗಳು ನಮ್ಮಲ್ಲಿ, ಯೋಜನೆಗಳು ನಮ್ಮದು ಮುಂದಿನ ತಿಂಗಳಲ್ಲಿ ಉದ್ಘಾಟನೆಗೊಳ್ಳಲಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಬ್ಯಾಂಕು ಇಷ್ಟು ವರ್ಷದಲ್ಲಿ ಎಲ್ಲ ಶಾಖೆಗಳು, ಒಂದು ಫೌಂಡರ್ಸ್ ಮತ್ತು ಕಂಕನಾಡಿ ಮತ್ತು ಉಡುಪಿ ಶಾಖೆ ಬಿಟ್ಟು ಎಲ್ಲ ಶಾಖೆಗಳು ನಾವು ರೆಂಟಲ್ಲಿ ಇದ್ದೆವು. ಈ ವರ್ಷ ನಾವು ಮೂರು ಹೊಸ ಶಾಖೆಗಳನ್ನು ನಾವು ಓನರ್ಶಿಪ್ ಆಗಿ ನಾವು ಪರ್ಚೇಸ್ ಮಾಡಿದ್ದೇವೆ. ಅದರಲ್ಲಿ ಕುಲಶೇಖರ ಶಾಖೆ ಆಗಸ್ಟ್ 17ರಂದು ನಾವು ನಮ್ಮ ಓನ್ ಶಾಖೆಗೆ ನಮ್ಮ ಬ್ರಾಂಚು ಶಿಫ್ಟ್ ಆಗಲಿದೆ. ಎಕ್ಸಿಸ್ಟಿಂಗ್ ಇದ್ದ ಕುಲಶೇಖರ ಶಾಖೆಯನ್ನು ಶಿಫ್ಟ್ ಆಗಲಿದೆ. ಇಂತಹ ತುಂಬ ಯೋಜನೆಗಳು ಮುಂದಿನ ದಿನಗಳಲ್ಲಿ, ಮುಂದಿನ 2-3 ತಿಂಗಳು ಉದ್ಘಾಟನೆಗೊಳ್ಳಲಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ Gerald Jude D Silva, Andrew D'Souza, doctor Gerald Pinto, Anil Patrao, JP Rodrigues, David D'Souza, Kiran Crasto, Herald Monteiro, Roshan D'Souza, Melvin Vas, Vincent Lasrado, CG Pinto, Sushant Saldanha, Irene Rebello, doctor Frida D'Souza, Alvin Monteiro, Felix D Cruz, Sharmila Menezes ಮತ್ತಿತರರು ಉಪಸ್ಥಿತರಿದ್ದರು.